ನಮಸ್ತೆ ಕರ್ನಾಟಕ. ನಿನ್ನೆ ನಡೆದ ಒಂದು ಕನ್ನಡ ಬಿಗ್ ಬಾಸ್ ಶೋ ಅಲ್ಲಿ ರಜತ್ ಅವರು ನಮ್ಮ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರ? ಹೌದು.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಈ ಒಂದು ವಿಡಿಯೋಕ್ಕೆ ಹೋಗೋದ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ತರ ನ್ಯೂ ಅಪ್ಡೇಟ್ಸ್ ನಮ್ಮ ಚಾನಲ್ ಅಲ್ಲಿ ಮಾತ್ರ ಬರೋದು.
ಅಲ್ಲಲ್ಲಲ್ಲಲ್ಲಲ್ಲ.
ಇನ್ನೊಂದೇನಂದ್ರೆ, ನಿನ್ನೆ ಬಂದಿದ್ರಲ್ಲ last season Bigg Boss season ಹನ್ನೊಂದರ ಒಂದು ಸ್ಪರ್ಧಿಗಳು ನಿನ್ನೆ ಬಂದಿದ್ರು ಅತಿಥಿಯಾಗಿ. ಸೊ ಅತಿಥಿಯಾಗಿ ಬಂದವರು ಅತಿಥಿಯಾಗಿನೇ ಹೋಗ್ಬೇಕಿತ್ತು. ಆದ್ರೆ ಗೊತ್ತಿದ್ದು ಕೂಡ ನಮ್ಮ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ. ಇದು ತುಂಬಾ ತಪ್ಪನಿಸ್ತು. ಯಾಕಂದ್ರೆ ಹೊರಗಡೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಎಲ್ಲ ಗಿಲ್ಲಿ ಬಗ್ಗೆನೇ ಚರ್ಚೆ ಆಗ್ತಿದೆ, ಗಿಲ್ಲಿ ಹಿಟ್ಟಾಗ್ತಿದ್ದಾರೆ ಅಂತ ಗೊತ್ತಿದ್ದು ಕೂಡ ನಮ್ಮ ಬಿಗ್ ಬಾಸ್ ಅಲ್ಲಿ ಹೋಗಿ ಗಿಲ್ಲಿಗೆ ಟಾರ್ಗೆಟ್ ಮಾಡಿದ್ದಾರೆ. ಇದು ತುಂಬಾ ಬೇಜಾರಾಯ್ತು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇನ್ನೊಂದೇನಂದ್ರೆ, ರಜತ್ ಅವರು ತುಂಬಾ ಟಾರ್ಗೆಟ್ ಮಾಡಿ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಅವರು ಒಂದು ವಿಡಿಯೋ ಹಾಕಿದ್ರು. ಆದ್ರೂ ಕೂಡ ಅವ್ರ ಅಕೌಂಟ್ ತೆಗೆದು ನೋಡಿದ್ರೆ ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೇ ಗಿಲ್ಲಿದೆ ಒಂದು ಕಾಮೆಂಟ್ ಇದೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸೊ ಬಿಗ್ ಬಾಸ್ ಅಲ್ಲಿ ಅವ್ರಿಗೆ ಯಾರೇ ಎಷ್ಟು ಟಾರ್ಗೆಟ್ ಮಾಡಿದ್ರು, ಯಾರೇ ಬಂದು ಟಾರ್ಗೆಟ್ ಮಾಡಿದ್ರು, ನಮ್ಮ ಕರ್ನಾಟಕದ ಜನತೆ ಅವ್ರನ್ನ ಗೆದ್ದೆ ಗೆಲ್ಲಿಸ್ತಾರೆ. ಯಾಕಂದ್ರೆ ಅಷ್ಟೊಂದ್ ಜನ ಅಭಿಮಾನಿಗಳು ಇದ್ದಾರೆ. ಇದು ಬಿಗ್ ಬಾಸ್ ಅಲ್ಲ, ಒನ್ ಮ್ಯಾನ್ ಶೋ ಅಂತಾನು ಕರಿಬಹುದು.
ಬರೀ ಇಂಥದೆಯಾ?
ಯಾಕಂದ್ರೆ ಅದೆಲ್ಲ ಜನಕ್ಕೆ ನಮ್ಮ ಗಿಲ್ಲಿ ಒಬ್ನೇ ಸಾಕು. ಯಾರು ಬಂದ್ರು ರೋಸ್ಟ್ ಮಾಡೋದು ಮತ್ತೆ ಉರ್ಸೋದ್ ಮಾತ್ರ ಬಿಡಲ್ಲ. ಇದಕ್ಕೆ ಹೇಳೋದು, ಕರ್ನಾಟಕ ಜನತೆ ಏನಕ್ಕೆ ಇಷ್ಟಪಡ್ತಾರೆ ನಮ್ಮ ಗಿಲ್ಲಿನಂದ್ರೆ, ಒನ್ ಮ್ಯಾನ್ ಶೋ. ಗಿಲ್ಲಿ ಎಲ್ಲರಿಗೆ ಕಾಮಿಡಿ ಮಾಡ್ತಾನೆ, ಉರ್ಸೋದ್ರಲ್ಲಿ ಉರಿಸ್ತಾನೆ, ಹೆಂಗ್ ಜೋಕ್ ಮಾಡ್ಬೇಕು ಹಂಗೆ ಮಾಡ್ತಾನೆ. ಸೊ ಇದಕ್ಕೆ ಎಲ್ಲರಿಗೆ ಗಿಲ್ಲಿ ಅಂದ್ರೆ ಇಷ್ಟ ಆಗೋದು. ಸೊ ಈ ಒಂದು ವಿಡಿಯೋದಲ್ಲಿ ನಿಮ್ಗೇನ್ ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಅಷ್ಟೇ.